ഞമ്മ എഴുതിയത്.
ಪಂಡ ಒಂದು ಇರೆಗೆ ಅರ್ಥ ಆಪುಂಡ. ನಮ್ಮ ಗುರು ಭಟ್ರನ ಜಾಲ್ಗ ಅಂಬಿ ಅಡಿಸಲೆ ನಿಕ್ಲೆಗೇರೆಗಳ ಅರ್ಥ ಒಂದು ಅಲ್ಲೇ ಆಯ ತೂಪುನ ಆಯ ಬರೆಯಿನ ಪೊರ್ಲು ಆಯ ತೂಪುನ ಒಂಜಿ ಆತ್ಮರತಿ ಇನ್ನೊಂಜಿ ಶಬ್ದ ಉಂಡ ತಂಚೆ.
അത് മുത്ത് പോലെ ഉണ്ട്.
നീ എഴുതുന്ന വേണ്ട മോനെ.
വേണ്ട.
നീ എഴുതുന്ന വേണ്ട.
വേണ്ട.
ഞാൻ പറഞ്ഞതെല്ലാം നീ ഓർമ്മ വെച്ചോളൂ.
ആ, ഓ.
ഞാൻ പറഞ്ഞ സംഗതി നീ തലയിൽ വെച്ചോളൂ.
ആ.
അങ്ങനല്ല മോനെ, പുസ്തകದಲ್ಲಿ ಎಲ್ಲ ಮಸ್ತಕದಲ್ಲಿ ಇಟ್ಟುಕೊಳ್ಬೇಕು.
പിന്നെ ആ, മസ്തകത്തിൽ വെക്കണം.
ವಿಷಯವನ್ನು ನಿನ್ನ ತಲೆಯಲ್ಲಿ ಇಟ್ಟುಕೊಳ್ಬೇಕು.
ഓക്കെ ഓക്കെ.
ഞാൻ പറഞ്ഞത് ഒരിക്കൽ പറയാൻ കഴിയോ നിനക്ക്?
ആ, പറയാ.
ഒരിക്കൽ പറഞ്ഞിரு.
മറ്റന്ന വെള്ളിയാഴ്ച നമ്മളെ മഞ്ച് വെള്ളത്തിലേക്ക് ഇറങ്ങണം.
ആ ആ ആ ആ ആ ആ ആ ഉം ആ ആ ആ
വെള്ളത്തിലേക്ക് ഇറങ്ങിയിട്ട് നേരെ ആടുന്ന് മൽപ്പയൊക്കെ പോണം. മൽപ്പേന് മത്തിയ, കുർത്തിയ, പിന്നെ അയിലയ, പിന്നെ ഒന്ന് മണ്ണാങ്കട്ട.
മണ്ണ് കട്ട വേണ്ട, ഇടണ്ടി. ആ ആ ഉം ഉം ആ ഉം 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 ആ ആ ആ ആ ആ ആ ആ.
ആ മണ്ണങ്കട്ട വേണം, എല്ലാം നടക്കണം. ആടുന്ന് നേരെ ഗോവയ്ക്ക് പോണം. ആടുന്ന് അരിയ, നെല്ല, പരുത്തിയ, പുണ്ണാക്ക, ബെല്ല എന്നൊക്കെ നിറച്ചോട്ട് ഇങ്ങോട്ട് വരണോ. കാര്യ സലാമത്തായി.
നിനക്കത്ര ഓർമ്മ നിന്നല്ല മോനെ, സന്തോഷായി.
ഉണ്ട് ഉണ്ട്. ഓക്കെ.
അപ്പോ മറ്റന്ന വെള്ളിയാഴ്ച രാവിലെ കുളിച്ചിട്ട് പോയന്റെ അടുക്ക് നീ വരണോ?
കുളിച്ചിട്ട് വരാം.
പോവാ.
പോവാ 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 പോവാ.
ಅರರಿಗೆ ಆಶ್ಚರ್ಯವಿಲ್ಲದ ಬರೆದು ಗುಣತದಿ ಸೋರಲು ಬೆದರಿ ಬಂದರು ಒರೆದರಿಲ್ದು.
ಎಂದ್ರ ಬೊಬ್ಬೆಡು ದಾದಾಂಡು ಬನು.
എനിക്ക് പേടിയാണ്. എന്റെ കൈകാലം വിറക്കുന്നുണ്ട്.
ಎಂದಾയി ಬರ?
ഞമ്മളെ മഞ്ചുണ്ടല്ലേ, അത് വെള്ളത്തിൽ പോയി.
മഞ്ഞ് പൊള്ളത്തിലെ പോന്ന, അത് കുന്നില് പോകുന്നില്ല. എന്തായി?
അത് വെള്ളത്തിൽ പോയി.
ആ
ഒരു കല്ലുക്ക് ഞമ്മളെ മഞ്ചി മുട്ടി.
മുട്ടിട്ട് ആ കല്ല് ഏട ഏടണ്ട്.
ആ കല്ല് കൊട്ടി, കല്ല് കൊട്ടി, ചോര പൊട്ടി. ഓ അതെ അതെ അതെ. യാ റബ്ബേ, എന്നിട്ട് മതി.
ಓ ದೇವರ ದಾದ ದೃಶ್ಯ ಯಾನು ತೂವಂದುಲ್ಲೆ. ಓಡ ನೀರಿಡು ಪೋಂದಿಪ್ಪನ ಒಂಜಿ ಕಲ್ಲಿಗೆ ತಾಂಕುದುಂಡು, ಕಲ್ಲು ಪುಡಾದ ನೆತ್ತೆರು ರಟ್ಟುದುಂಡು, ಇಡೀ ಸುದೆತ್ತ ನೀರೇ ಕೆಂಪಾತುಂಡು.
ഒക്കു ഒക്കു ഒക്കു.
ಪೋಡಿಗೆ ಹಾಪುಂಡಪ್ಪ, ಪೋಡಿಗೆ ಹಾಪುಂಡು.
പേടിയാണ് കാക്ക.
ಏ ಮೋನೆ, പേടിയാന്ന് പേടിയാന്ന് പറഞ്ഞോണ്ടുണ്ടെങ്കിൽ നമ്മളെ പ്രശ്നം തീരുവാ മോനെ?
ഇല്ല.
അപ്പൊ ഇങ്ങനെ ആവാൻ കാരണം എന്ത്?
എന്ത്
ಇಂಚಾರ ಕಾರಣದಾನೆ ಎಂದು ನಮ್ಮ ಒಂತ ಆಲೋಚನೆ ಮಲ್ಪಡು.
എന്ത് കാക്ക?
ಕಾರಣದಾನೆ ನಿಂಗೆ ಅರ್ಥಾಂಡಿಯ.
എന്ത്?
ಒವ್ವೇ ಒಂಜಿ ಹೊಸ ಕೆಲಸಗ ನಮ್ಮ ಜಪ್ಪನಗ ದೇವರನ್ನು ಪ್ರಾರ್ಥನೆ ಮಲ್ತದ ಜಪ್ಪೋಡು.
ഒക്കു. ആ, എന്ത്?
ನಿಕ್ ವಿಷಯ ಗೊತ್ತುಂಡ? ಉಂದು ತುಳುನಾಡು.
ഒക്കു.
ತುಳುನಾಡು ದಕ್ಕಲೆ ಒಂಜಿ ವಿಶೇಷವಾದ ಸಂಸ್ಕೃತಿ ಉಂಡು.
ആ,
ಪ್ರತಿಯೊಂಜೆಟ್ಲ ದೇವರನ್ನು ತೂಪುನಂಚಿನ ಸಂಸ್ಕೃತಿ.
ഒക്കല്ലേ.
ನೀರಿಡಾವಡು, ಪೊಯ್ಯಡಾವಡು, ಮರಟ್ಟಾವಡು, ಕಲ್ಲುಡಾವಡು, ಗುಡ್ಡೆಡಾವಡು, ಸೂರ್ಯಡಾವಡು, ಚಂದ್ರಡಾವಡು, ದೇವರನ್ನು ತೂಪುನಂಚಿನ ಸಂಸ್ಕೃತಿ.
ഒക്കു ഒക്കു
ಮಣ್ಣುಡು ಒಂಜಿ ಕೆಲಸ ಶುರು ಮಲ್ಪನಗ ಮಣ್ಣನ್ನು ಪ್ರಾರ್ಥನೆ ಮಲ್ಪೇರು.
ഒക്കു
ನೀರುಡು ಒಂಜಿ ಕೆಲಸ ಶುರು ಮಲ್ಪನಗ ನೀರನ್ನು ಪ್ರಾರ್ಥನೆ ಮಲ್ಪೇರು.
ഒക്കു
ನಮ್ಮ ಒಂದುವೇ ಮಣ್ಣುಡು ಉಂತುದು ಈ ಸಂಸ್ಕೃತಿಗೆ ವಿರೋಧವಾದ ನಮ್ಮ ವ್ಯವಹಾರ ಮಲ್ಪೇರ ಆಪುಂಡ?
ഒക്കു. ഇല്ല.
ಅಪಗಂಡ ನಮ್ಮ ಓಡನ ಜಪಡಾನಗ ನೀರಿಗೆ ಆ ಜಲದೇವತೆಗೆ ನಮ್ಮ ಪ್ರಾರ್ಥನೆ ಮಲ್ಪಡಿತೀನಿ.
ആ, അക്കു. അപ്പൊ ഞമ്മ ബാങ്ക് കൊടുക്കാം.
ಬಾಂಗು ಕೊರ್ಪುನಿ ಪ್ರಾರ್ಥನೆ ಎಂದು ಏರು ಬಂಡಿನಿ.
ಅಲ್ಲೇ.
ನಮ್ಮ ಬಾಂಗು ಕೊರ್ಪುನಿ ದಾಯ ಅಲ್ಲಾಗಿ ಕೆಬಿಗೆ ನುಗ್ಗಿಂದ ಅಂಚತ್ತು.
ಓ.
ನಮ್ಮ ಸಮುದಾಯದ ಕಲೆಗೆ ನಿಸ್ಕಾರ ಮಲ್ಪೆರ ಪೊರ್ತಾಂಡು ಪಂಡದ ತೆರಿಪಾಯರ ಬೋಡಾದು ಬಾಂಗು.
ಆ. ಒಕ್ಕಲ್ಲೇ.
ಬೇತೆ ಅಕಲಕ ಪ್ರಾರ್ಥನೆ ಮಲ್ಪೆರ ನಂಕೊತ್ತುಂಡಯ.
ಅರೆ എനിക്കറിയൂ.
ಅಕ್ಕಲೆಕ್ಕ ಈ ಪಗಲ್ತೀನಿ.
ಅಕ್ಕು. ഞാൻ മുന്നേ പഠിച്ചത് ഇതാ ಜನಗಣಮನ ಅಧಿನಾಯಕ ಜಯ ಜಯ ಅಡಿಕಣ.
ಎಂಗನೆ? ಹ. ಅವು ದೇವರನ ಪ್ರಾರ್ಥನೆ ಮಲ್ಪನತ್ತು. ಆ ಸಾಲಿಡು ಜೋಕ್ಲು ದೇಶಭಕ್ತಿ ಈತೆ ಮನ್ಪುನೆ ಅವತ್ತು ಪ್ರಾರ್ಥನೆ ಅಕ್ಕಲೆಕ್ಕ ಮಲ್ಪೆರ ನಂಕು ಗೊತ್ತಿಜ್ಜಿ.
ಒಕ್ಕಲ್ಲೇ. പിന്നെ ಅಲ್ಲ.
ನಮ್ಕ ಗೊತ್ತಿಪ್ಪುನೆಂಚ ನಮ್ಮ ನಿಸ್ಕಾರ ಮಲ್ಪೊಡು, ನಮ್ಮ ನಮಾಜ್ ಮಲ್ಪೊಡು.
ಆ. ಒಕ್ಕು. ಒಕ್ಕು.
ನಮ್ಮ ಭಕ್ತಿಡು ನಿಸ್ಕಾರ ಮಲ್ತುಂಡ ಅವು ಅಕ್ಕಲ ದೇವರಿಗಳ ಸಂದೇರ ಸಾಧ್ಯ ಉಂಡು.
ಒಕ್ಕು. ಒಕ್ಕು.
ಅಕ್ಕಲ ಭಕ್ತಿಡು ನಮಸ್ಕಾರ ಮಲ್ತುಂಡ ನಮ್ಮ ದೇವರಿಗೆ ಅಲ್ಲಾವುಗಳ ಅವು ಸಂದೇರ ಸಾಧ್ಯ ಉಂಡು.
ಒಕ್ಕು. ಒಕ್ಕಲ್ಲೆ.
ಅಪಗ ನಮ್ಮ ಇತ್ತೆ ದಾದ ಮಲ್ಪೊಡು, ನಿಸ್ಕಾರ ಹಾಕಣ ಇಡನಿಕ್.
ಎಂದ ಕಣೋ? ನಿಷ್ಕರ ಕಣೋ, ನಾನಿರೋದಿಲ್ಲ ಅಲ್ಲ.
ಅಷ್ಟಭುಜ ಪರಮೇಶ್ವರಿಯು ದೃಷ್ಟಿಗೋಚರಳಾಗಿ ನುಡಿದಳು. ಸೃಷ್ಟಿಗೊಂದೇ ದೈವ, ಸೃಷ್ಟಿಗೊಂದೇ ದೈವ, ನಂಬಿಕೋ ರೂಪದೇ.
ಮಗನೇ ಬಪ್ಪ ಸಾಹುಕಾರ,
ಯಾ ಮಯ್ಯನಿ, ಯಾ ಮಾಡ್ತಾನೆ ಅದ ಸೈತಾನಿ ಅದ ಬೆದರಿ ಬೇಡ.
ಹೆದರಬೇಡ, ಹೆದರಬೇಡ, ಹೆದರಬೇಡ.
ಏರು ಬಣ್ಣದ ಅರ್ಥ ಆಯ್ತು
ನಾನೇ ಅಷ್ಟಭುಜ ದುರ್ಗಾ ಪರಮೇಶ್ವರಿ.
ಓಲಿತ್ತಾರಪ್ಪೆರೆ ಇರು.
ಇಷ್ಟು ದಿವಸಗಳ ಪರ್ಯಂತರ ಶಾಂಭವಿ ನದಿಯಲ್ಲಿ ಲಿಂಗ ರೂಪದಲ್ಲಿ ಐಕ್ಯಳಾಗಿದ್ದವಳು.
ಈ ರವುಲು ಉಲ್ಲಾರು ಪನ್ಪುನ ವಿಷಯ ಎಂಕು ಗೊತ್ತಿತ್ತುಂಡ ಎನ್ನ ಓಡನಿ ಯಾನು ಬೇತೆ ಸಾದಿಡು ಬಿಡ್ತು ಅಪ್ಪೆರೆ, ಎನ್ನ ಅಪರಾಧ ಅಂಡು.
ನಿನ್ನಿಂದಾದಂತಹ ಅಪರಾಧವಲ್ಲ ಇದು, ನಾನಾಗೇ ಗೈದಂತಹ ಕಾರ್ಯ.
ಹ್ಮ್. ಹ್ಮ್.
ನಿನ್ನಿಂದ ಒಂದು ಘನ ಕಾರ್ಯವಾಗಬೇಕು ಮಗನೇ.
ದಾದಾವಡು ಪಲ್ಲೆಪ್ಪೆರೆ.
ಕಟ್ಟಿಸೈ ದೇವಾಲಯ ಪ್ರತಿಷ್ಠಿಸಿ ನಿಮ್ಮವನು ನಿಮ್ಮ ಮೂವರು ಕಾವಿಲು ಇಷ್ಟದ ಪದವಿದ್ದು ಬಾಯ್ಬಿರು ಪೆಸರ ಚಿರಸ್ಥಾಯಿ.
ಮಗನೇ, ನಿನ್ನಿಂದ ಒಂದು ದೇವಾಲಯದ ನಿರ್ಮಾಣವಾಗಬೇಕು ಮಗನೇ.
ಅಪ್ಪೆರೆ, ಯಾನೀರೆಗೊಂಜಿ ದೇವಸ್ಥಾನ ಕಟ್ಟೋಡೆ ದಾದ ಪನ್ಪರಪ್ಪೆರೆ.
ಹ್ಮ್. ಆ.
ಹಿಂದುಲೆಡು ಒಂಜಿ ಜಾತಿದಾಯ ಒಂಜಿ ದೇವಸ್ಥಾನ ಕಟ್ಟಿ ಅಂದ ಒರಿನಂಚಿನ ಜಾತಿದ ಕ್ಲಾಡೆ ಬೋಪುಜರು.
ಹ್ಮ್. ಆ.
ಅಂಚಿತನಲ್ಪ ಯಾನೋರಿ ಇಸ್ಲಾಂ ಧರ್ಮದಾಯ ಯಾನೊಂಜಿ ದೇವಸ್ಥಾನ ಕಟ್ಟಿ ಅಂದಾಂಡ ಪೂಜೆ ಇಜ್ಜೆ ಅಂದ್ರೆ ಒಂಜಿ ದೇವಸ್ಥಾನ ಈ ಸಮಾಜದ ಹೆಚ್ಚಿಗೆ ಅಪನತ್ತ ಅಂದೆ ಐದು ಬೇತೆ ದಾದ ಪ್ರಯೋಜನ ಉಂಡಪ್ಪೆರೆ.
ಹ್ಮ್. ಆ. ಹ್ಮ್. ಆ.
ಆತ ಮಾತ್ರ ದೇವಸ್ಥಾನ ಯಾನ ಈರು ಬಂಡಿ ಲೆಕ್ಕ ಕಟ್ಟುವೆ ಆಂಡ ದೇವಸ್ಥಾನ ಒಂಜಿ ವ್ಯವಸ್ಥೆ ಓಡ್ಚೆ ಪೂಜೆ ಮಲ್ಪರೆ ಭಟ್ರನ ಅಗತ್ಯ ಉಂಡು.
ಮಗನೇ, ಮತ್ತೆ
ಆಡಳಿತನ ತುಯರ ಮೊಕ್ತೇಸರ ಬೋಡು ಯಾನ ಏರನು ಉಂತಾ ಓಡಪ್ಪೆರೆ.
ಕಂದ, ಬಂಗಾರ ಒಂದೇ ಆದರೂ ಆಭರಣ ಬೇರೆ ಬೇರೆ, ಮಣ್ಣು ಒಂದೇ ಆದರೂ ಮಡಿಕೆ ಹಲವಾರು.
ಹ್ಮ್ ಹ್ಮ್
ಧರ್ಮ ಎನ್ನುವುದು ಒಟ್ಟುಗೂಡಿಸುತ್ತದೆಯೇ ವಿನಃ ಬೇರ್ಪಡಿಸುವುದಲ್ಲ ಎನ್ನುವಂತಹ ತತ್ವವನ್ನ ಪ್ರಪಂಚಕ್ಕೆ ಸಾರಬೇಕೆನ್ನುವ ಕಾರಣದಿಂದಲಾಗಿ ನಿನ್ನಿಂದ ಈ ಕಾರ್ಯವನ್ನು ಮಾಡಿಸುತ್ತಾ ಇದ್ದೇನೆ.
ಹ್ಮ್ ಹ್ಮ್
ನನ್ನ ದೇವಾಲಯದ ಆಡಳಿತ ಮುಖ್ಯಸ್ಥರನ್ನಾಗಿ ದುಗ್ಗಣ್ಣ ಸಾವಂತರನ್ನು ನೇಮಿಸು.
ಹಾವಪ್ಪೆರೆ.
ಅರ್ಚಕ ಪ್ರವೃತ್ತಿಯನ್ನು ಕೈಗೊಳ್ಳುವುದಕ್ಕೆ ಹತ್ತೂರ ಬೈರುಡುಪರನ್ನು ನೇಮಿಸು.
ಸರಿ.
ನೀನು ಹೀಗೆ ಮಾಡಿದ್ದೇಯೇ ಆದಲ್ಲಿ ನನ್ನ ಈ ಕ್ಷೇತ್ರವು ನಿನ್ನ ಹೆಸರಿನಿಂದಲೇ ಪ್ರಸಿದ್ಧಿಯನ್ನು ಪಡೆಯುತ್ತದೆ.
ಹ್ಮ್ ಎಂಚನ.
ಸೂರ್ಯ ಚಂದ್ರಾದಿಗಳು ಇರುವಂತಹ ಕಾಲದವರೆಗೂ ಬಪ್ಪನಿಂದ ನಿರ್ಮಿತವಾದಂತಹ ಈ ಕ್ಷೇತ್ರವು ಬಪ್ಪನಾಡು ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಪಡೆಯಲಿ, ಬಪ್ಪನಾಡು ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಪಡೆಯಲಿ, ಬಪ್ಪನಾಡು ಎನ್ನುವ ಹಾಗೆ.
ಹ್ಮ್ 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 ಏಮನೆ ಕುಸುಮಾನೆ ಕುಸುಮಾನೆ ಇಂಬಿಯ ಓಲಾಳ ನೀರಿಡು ಮುರ್ಕಿಯ ನಾಂದು ಏಮನೆ
അതിനെ തീ കാക്ക ആ സൈത്താന് പോയാ
ಅಂಚ ಬನಿಯರ ಬಲ್ಲಿ ಮಗ ಅವು ಸೈತಾನ ತಾರ್ ಪೋಯರು ಬಲ ಇಡೆಗೆ ಪೋಯ್
അമ്മ പോയാ എട്ട് കൈ ഉണ്ടെങ്കിൽ എനിക്ക് കൈ കാല് പെരക്കില്ല പേടിയാ.
ಬೇಡಿಕಂಡ ಬೇಡಿಕಂಡ ಓರು ಪೋಯ್ ಅದು ಆರ್ಯ ಅರ್ഞ്ഞ ಮನೆ ಅದು ದೇವಿ.
പോയാ ആരത്? ഏതക്കമ്മന്റെ മോള് ബേബിയാ?
ನಮ್ಮಲ್ಪ ಬಾರಿ ಎಡ್ಪೆರ ಒಂಜಿ ಪೊಂಜೋ ಬರ್ಪುಂಡು ಅಕ್ಕ ಮಕ್ಕ ಅಂದ್ ಐತ ಮಗಲೊಂಜಿ ಎಲ್ಲಿಯ ಪೊಣ್ಣುಂಡು ಬೇಬಿ ಅವ್ವ ಅಂದ್.
അതല്ലേ പിന്നെ ബേബി അല്ലേ?
ಬೇಬಿ ಅಲ್ಲ ಮನೆ, ದೇವಿ ದುರ್ಗಾ ಪರಮೇಶ್ವರಿ ದೇವಿ.
ദർഗാ പരമേശ്വരൻ
ದರ್ಗಲ್ಲ ಮದ್ರಾಸ ದುರ್ಗಾ ಪರಮೇಶ್ವರಿ ದೇವಿ.
അക്കല്ലേ?
ಹಿಂದುಲೆಡೆ ಆಣು ದೇವರು ಪೊಣ್ಣು ದೇವರು ಇಂಚ ಪೂರ್ವಲ್ಲೇರು ಇಂದು ಮಾತಾ ದೇವರನ ಅಪ್ಪೆ ದುರ್ಗಾ ಪರಮೇಶ್ವರಿ ದೇವಿ.
ആ അക്കല്ലേ
ಅಪ್ಪೆ ಬತ್ತದ ಪಣ್ಣೆಂಚಿನ ಅಂದ್ ಕೇಳ್ತಣ ನಿಕ್ ಎಂದು
കേട്ട് മകനെ വെപ്പാന്ന് പറഞ്ഞല്ലേ?
ಇಂಬೇನನೆ ಬೆಪ್ಪೆ ಮಲ್ತೊಂದು ಇಲ್ಲ ಮಗನೇ ಬಪ್ಪ ಬೆದರ ಬೇಡ.
ആ ബെതിർ വേണ്ട അങ്ങനെ
ಅಪ್ಪೆಗೆ ಉಂತೇರು ಒಂಜಿ ಜಾಗೆ ಅವಡುಗೆ ನಿಕ್ಕನೊರಿ ಸ್ಥಳ ಬೇಡ.
അമ്മക്ക് നിക്കാൻ ജാഗ അതിനൊക്കെ തലച്ചൂടാക്കില്ല. നീ നല്ല ജാഗ ഉണ്ടല്ലേ?
ಎಂದಾಕನೆ ಬೇಡ.
നമ്മള് പള്ളി ഉണ്ടല്ലേ?
ಹ್ಮ್
പള്ളിൻ്റെ ഉള്ളിൽ പോയിട്ട് അമ്മ ഇരിക്കട്ടെ.
ಶುಕ್ರವಾರ ನಮ್ಮ ಸಮುದಾಯದ ಪೂರ ಪ್ರಾರ್ಥನೆಗೆ ಬಂದಾಗ ಅಪ್ಪೆ ದಾದ ಮಲ್ಪುನು ಎಂದು
അതിനൊരു കെണിയാക്കാം. അമ്മയോട് നമ്മ പറയാ, അമ്മ ഒരിക്കൽ നിങ്ങൾ പുറത്തു പോയി നമ്മ നിഷ്കരിക്കുന്നു, പിന്നെ വന്നിട്ട് അവിടെ ഇരുന്നോളൂ പറയാ.
ಹ್ಮ್ ಹೆಚ್ಚ ಎಂಬೆನೊಂಜಿ ವ್ಯವಹಾರ ಅಂಗನಲ್ಲ ಮನೆ. ಅಪ್ಪೆಗೆ ಉಂತೆರ ಜಾಗೆ ಬೋಡು ಬಂಡ ಅಪ್ಪೆಗೊಂಜಿ ದೇವಸ್ಥಾನ ಓಡು. ಆ ದೇವಸ್ಥಾನ ಯಾನ ಕಟ್ಟೋಡು. ಒಂಜಿ ದೇವಸ್ಥಾನ ಕಟ್ಟೋಡು ನನ್ನ ಮಸ್ತ್ ಖರ್ಚುಂಡು. ಆ ಖರ್ಚು ಯಾನು ಮಲ್ಪೊಡು ಅಂದ್ ಅಪ್ಪೆ ಬಂಡಿನಿ ಅಂದ್ ಖರ್ಚುಂಡು.
ഇപ്പൊ അമ്പിനെ നിങ്ങ കിട്ടിക്കല്ല, കൊറേ ചെലവില്ലേ? അതിനൊരു കെണിയാക്കാം.
ಎಂಚಿನ ಕೆಣಿ ನಿನ್ನಡ ಉಂಡ ಬಾಸು ಬೊಕ್ಕ ಎಂತ
എന്റെ 5 പൈസയില്ലേ? അതിന് കഴിയുണ്ട്. അമ്മേന്റെ തലയിൽ ഒരു പൊന്നിന്റെ തൊപ്പി ഉണ്ടല്ലേ?
ಬಂಗಾರದ ಕಿರೀಟ ಉಂಡು.
അതിനെ ഞമ്മ ഗുജിരിക്ക് വിൽക്കാം.
ಬಲಡೆಗೆ ಪೋಡ್ತದ ಆತು ದೂರ ಬಲ್ತದೆ, ಕಣ್ಣು ಸರಿ ಬುಡೊಂದಿಜ್ಜಾಂಡು ಆಂಡಲ ಅಪ್ಪೆನ ಇಂಚ ತೂವೊಂದಿತ್ತೆ. ಇಂಬೇಗ ಅಪ್ಪೆ ಸರಿಗಟ್ಟು ತೂಯರೆ ತಿಕ್ಕಿಜ್ಜಿಂದಾಂಡಲ ಅಪ್ಪೆನ ಬಂಗಾರದ ಕಿರೀಟ ಮಾತ್ರ ಸರಿ ತೋಜುದು ನಿಂಬೆಗೆ.
ഇത്തരക്കുണ്ടായത്
ಇಂಬಿಯನ ಹಿರಿಯಕ್ಲು ಏರೋ ಕಾಣಿಕೆ ಡಬ್ಬಿಗೆ ಕೈ ಪಾಡ್ದಿಪ್ಪುಂಡು ಇಜ್ಜಿಂದಾಂಡ ಈ ನಮನೆ ಆಯರೆಜ್ಜಿ ಅಂದೆ ಅಪ್ಪನ ಕಿರೀಟದಾಗಿ ನಿನ್ನ ಅಪ್ಪನ ಅಲ್ಕತಿಜ್ಜ ಐನು ಮಾರ್ದ ದೇವಸ್ಥಾನ ಕಟ್ಟುಗ ಅಂದೆ.
അതാവല്ല, അത് എന്റെ ഉമ്മണ്ടല്ല.
ಇಂಬೆಗೆ ಇಂಬೇನ ಅಪ್ಪನ ಬಣ್ಣಗ ಬೆಚ್ಚಾಪುಂಡು. ಅಪ್ಪಗಂಡ ಅವು ಏರ್ನ ಅಪ್ಪೆ, ಅವು ಇಡೀ ಲೋಕದ ಅಪ್ಪೆ.
ಅದು
ಅಂಚಪೂರ್ವ ತಾಸಾರ ಪಾತೆರ ಪಾತೆರ ಬಲ್ಲಿ ಒಂಜಿ ಬಂಗಾರದ ಅಂಗಡಿಗೆ ಮಾಲ್ಡ್ರಗ ಬಂಡಲ ಎಂಕ್ ಬೇಜಾರಿಜ್ಜಾಂಡು. ಇಂಬಿಯ ಬಂಡಿನಿ ಗುಜಿರಿಗೆ ಮಾಲ್ಡ್ರಗ ಅಂದು. ಇಂಬಿಗೆ ಗುಜಿರಿ ಅತ್ತಂದೆ ಎಡ್ಡದನ ತೂದ ಅಭ್ಯಾಸ ಇಜ್ಜಿ. ನನ ಅಂಚಿತನ ಶಬ್ದ ಬತ್ತಂಡ ಜಾಗ್ರತೆ.
ഇല്ലമ്മ,
ಅಪ್ಪ ಪೂಜಾಕನೆ ಆಳು വേണ്ട അമ്പലത്തിൽ എന്താക്കുന്ന?
പൂജ കാലുണ്ടല്ലേ, നമ്മള് പള്ളിയിൽ ബാങ്ക് കൊടുക്കുന്ന മുക്രി കണ്ട് പൂജ കെട്ട്
അപ്പ പള്ളിയിൽ ബാങ്ക് കൊടുക്കുന്ന ആര്?
അതായാലുണ്ടല്ലോ. ആളുടെ ബാങ്ക് കൊടുത്ത പട്ടില തൊള കേൾക്കൂ, നല്ല മൂട്ടിണ്ടായി.
ಎಂಚಂಬಿಯನ ಸೌಹಾರ್ದತೆ. ದೇವಸ್ಥಾನಡು ಪೂಜೆ ಮಲ್ಪೆರೆ ಮುಕ್ರಿಲ, ಪಳ್ಳಿಡು ಬಾಂಗು ಕೊರ್ರೆ ನಮ್ಮ ಭಾಗವತೆ ಇಲ್ಲ. ಹಂಗನಲ್ಲ ಮಾಡೆ.
പിന്നെ
ದೇವಸ್ಥಾನಡು ಪೂಜೆ ಮಲ್ಪೆರೆ ಅತ್ತೂರ ಉಡುಪರು ಶಿವಳ್ಳಿ ಭಟ್ರು ನಿಷ್ಠೆಂಡೆ ಆಳು.
ആയ
ಆಡಳಿತ ನೋಕಾನೆ ಯಾರು?
ആര്?
ಮುಕ್ತೇಸರ್ ನಮ್ಮಳ ರಾಜಾವು.
ആ ഓ രാജാവ്.
ಅವು ದಾಯಿಗಿಂದ ನಿಕ್ಕ ಅರ್ಥಾಂಡ ಅಪ್ಪನ ಒಂಜಿ ಯೋಚನೆ ಅವು.
അത് എന്തിനാ അങ്ങനെ ആക്കിയമ്മ? ആ
ಈ ಮಣ್ಣುಡು ಸರ್ವಧರ್ಮ ಸಮನ್ವಯ ಅವಡು ಅರ್ಥಾಂಡ.
ആ അക്കോ അക്കോ
ದೇವಸ್ಥಾನ ಕಟ್ಟುಣಿ ಒಂಜಿ ಬ್ಯಾರಿ, ಪೂಜೆ ಮಲ್ಪನ ಭಟ್ರು ಬಂಡ ಹಿಂದೂ, ಆಡಳಿತನು ತೂಪನ ಅರಸುಲು ಬಂಡ ಜೈನರು.
പട്ടറി കഴിഞ്ഞത് ആ
ಹಿಂದೂ ಮುಸ್ಲಿಂ ಜೈನ ಈ ಮೂಜಿ ಧರ್ಮದಕ್ಕಲಿ ಈ ಮಣ್ಣುಡು ಒಂಜಾವಡು, ಸರ್ವಧರ್ಮ ಸಮನ್ವಯ ಆವಡು ಪನ್ಪುನಂಚಿನ ಒಂಜಿ ಸದುದ್ದೇಶ.
ലഗാടി കൊടുക്കണ മൂന്നാളും ഒക്കെയാണോ?
ಲಗಡಿ ಪೋಪುಜೇರಿ ದಾಯೆ ಯಾನಾವಡು ಭಟ್ರಾವಡು ಅರಸುಲಾವಡು ಸಮಾಜಡು ನಾಲು ಜನಕ್ಕೂ ಗೊತ್ತಿಪ್ಪುನಂಚಿನ ನರಮಾನಿಲು ಒಂಜಿ ಎಡ್ಡೆ ಕೆಲಸ ಮಲ್ಪುನಕ್ಲ ಐಡ್ದ ಅವರ ಅಪ್ಪೆ ಈ ರೀತಿದ ಒಂಜಿ ಅವಕಾಶ ಕೊರಿಯರು.
ആ ആ എന്ത്
ನಿಕ್ಕೊಂಜಿ ಸಂಗತಿ ಗೊತ್ತಾಂಡ, ಎನ್ನ ಪುದರಿ ಪ್ರಪಂಚದ ಶಾಶ್ವತವಾದ ಒರಿಪುಂಡು.
അങ്ങനെ
ಬಪ್ಪ ಕಟ್ಟಿಸಿದ ಕಾರಣ ಬಪ್ಪನಾಡು, ಭಕ್ತರೆಲ್ಲರೂ ಬಪ್ಪನಾಡಾದ ಕಾರಣ ಬಪ್ಪನಾಡು. ಮಾತೆರ್ಲ ಅಕಲಕಲ ಹೃದಯಡು ಬಪ್ಪನ ನಾಡ್ಲೆ, ಬಪ್ಪಲೆ ಕಾಯರ ಪ್ರಯತ್ನ ಮಲ್ಪುಲೆ, ಜೀವನಡು ಎಡ್ಡೆ ಕೆಲಸ ಮಲ್ಪುಲೆ, ನಾಲು ಜನಕ್ಕೂ ಉಪಕಾರ ಮಲ್ಪುಲೆ. ಅವು ಖಂಡಿತವಾಗಲ ದೇವರಿಗೆ ಸಂದುಂಡು, ದೇವರನ ಸಾಕ್ಷಾತ್ಕಾರ ಆಪುಂಡು ಪನ್ಪುನಂಚಿನ ಸತ್ಯ ತತ್ವ ಈ ಬಪ್ಪಡದವರ ಇಡೀ ಪ್ರಪಂಚಕ್ಕೆ ತೆರಿಂಡು ಎನ್ನ ಜನ್ಮ ಸಾರ್ಥಕ. ನಿಕ್ಕದಾನೆ ಬೇಜಾರು ನಿಕ್ಕದ
ബേജാർ. ഇപ്പൊ നിങ്ങളെ പേരെങ്ങനെ ശാശ്വത പോയിന്നല്ലേ, അപ്പൊ നമ്മളെ പേരെങ്ങനെ പോയത്?
ಅಂದು ನೀ ಬೇಜಾರಾಕಂಡ.
ആ
ಎಲ್ಲದಾನಿ ಚರಿತ್ರೆದಕ್ಲ ಪನ್ಪೇರು, ಬಪ್ಪ ಎನ್ನುವಂತಹ ಸಾಹುಕಾರನಿದ್ದ, ಅವನೊಂದಿಗೆ ಉಸ್ಮಾನ್ ಎನ್ನುವಂತಹ ಸೇವಕನಿದ್ದ.
ആ ആ
ಚರಿತ್ರೆದಕ್ಲ ಪೂರ ಪನ್ಪೇರು. ಪೇರೆಂದಿನ ಮೋನೆ ಪೇರು ಬೋಡ್ಚಿ, ಪುದರ್ ಬೋಡ್ಚಿ, ಕಾಸು ಬೋಡ್ಚಿ.
ആ ആ
ಈ ಪ್ರಪಂಚಡು ಏರೆಗಳ ತಿಕ್ಕಂದ್ರ ಒಂಜಿ ಸೌಭಾಗ್ಯ ನಣ ಒಂಜಿ ಧರ್ಮದಾಯ ಆಯನ ಎಂಕು ತಿಕ್ಕಂಡು.
ആ
ಆ ದೇವರನ್ನು ತೂಡುಂದಾಂಡ ಸಾರ ಸಾರ ವರ್ಷ ತಪಸ್ಸು ಮಲ್ಪೊಡು. ಅಂಚಿತನಲ್ಪ ಬೇತನೆ ಧರ್ಮದಾಯನ ಎಂಕ್ ಆ ಅಪ್ಪೆನ್ ತೂಪನ ಯೋಗ ಬತ್ತಿಜ, ಈಲಾ ತೂತಿಜ.
ಬೇಡ.
ಇಂದೆಡ್ದು ಮಲ್ಲ ಯೋಗ ನಂಕ್ ದಾದ ಉಂಡು ಮಗ, ದಾದ ಉಂಡು ದಾದ ಇಜ್ಜಿ ಇಂದ.
ആ ഞാ ഓ
ಆಂಡ ಒಂಜಿ ವಿಷಯ ಪನ್ಪೆ,
എന്ത്?
ಎನ್ನ ಸೃಷ್ಟಿ ಈ ಸಮಾಜದ ಆಯ್ನ ದಾಯ ಬೋಡಾದು ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಬೋಡಾದು ಈ ಬಪ್ಪನ ಸೃಷ್ಟಿ ಆಂಡು.
ಎಂದಿನಿ ಒಕ್ಕು ಒಕ್ಕು
ಎಲ್ಲದಾನಿ ಎನ್ನ
ಒಕ್ಕು
ಸಮುದಾಯದಕ್ಲು ಈ ಸೌಹಾರ್ದತೆನು ಮುಂದುವರಿಸೊಂದು ಪೋಯರಂದಾಂಡ ಯಾನು ಪುಟ್ನೈಕ್ ಸಾರ್ಥಕ.
ಒಕ್ಕು ಅದಕ್ಕು
ಅತ್ತಂದೆ ಎನ್ನ ಧರ್ಮದಕ್ಲಿಂದೇನು ಮುಂದುವರಿಸಂದೆ ನನವಂಜಿ ಧರ್ಮದಕ್ಲಿ ಮಾತ್ರ ಈ ಸೌಹಾರ್ದತೆ ಸಂಬಂಧಪಟ್ಟ ವಿಷಯ ಅಂದು ಎನ್ನ ಧರ್ಮದಕ್ಲಿ ತೆರಿಯರಂದಾಂಡ ಈ ಬಪ್ಪೆ ಜೀವಪ್ಪ ಸೈತಲೆಕ್ಕ ಪನ್ಪನಂಚಿನ ಒಂಜಿ ವಿಷಯನು ಯಾನು ಎನ್ನ ಜನಕ್ಲಿಗೆ ಪನೊಂದು ನಮೈತು ಸುರುಕು ಮಲ್ಪಡಾಯನಂಚಿನ ಗೊತ್ತುಂಡು.
ಒಕ್ಕು ಒಕ್ಕು ಅದಕ್ಕು ಎಂದ ಕಣ ಯಾವ ಬೋನು ಆಕ.
ಈ ಭಟ್ರನಾಡೆ ಬೋಡು ಆರೆಗೆ ಏಪ ಪುರುಸತ್ತುಂಡು ಕೇನೋಡು ಯಾನ ಅರಸುನಾಡೆ ಬೋದು.
ಈ ವಿಚಾರವನರಿಯದ ದೇವನಾಗಿಗ ಧರ್ಮಪಾಲಕ ಆವಿರ್ಭವಿಸುತ್ತ ನುಡಿದ ನಾಕಿಗೆ ಈ ವಿಚಿಂತ.
ಬಪ್ಪನಿಂದ ನಿರ್ಮಿತವಾದ ಕ್ಷೇತ್ರ ಬಪ್ಪನಾಡು ಕ್ಷೇತ್ರ, ತಾಯಿ ದುರ್ಗಾ ಪರಮೇಶ್ವರಿ ನೆಲೆ ನಿಂತ ಪುಣ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿದ್ದು ಧರ್ಮದ ರಕ್ಷಣೆಯನ್ನು ಮಾಡುವ ಧರ್ಮಪಾಲನೆ ನಾನು. ಹೊತ್ತು ಯಾವುದು? ಸೂರ್ಯ ಮುಳುಗುವ ಹೊತ್ತು. ಈ ಹೊತ್ತಿನಲ್ಲಿ ನನ್ನ ಕೆಲಸವನ್ನು ಮುಗಿಸಿ ಬಿಡದಿ ಸೇರುವ ಹೊತ್ತು. ಏನದು ಕಾಣ್ತಾ ಇದ್ದೇನೆ? ಶಾಂಭವಿ ನದಿ ತಟಿ ಪ್ರದೇಶದಲ್ಲಿ ಒಬ್ಬಳಾಕೆ ವಿಹರಿಸ್ತಾ ಇದ್ದಾಳೆ. ಅವಳನ್ನು ವಿಚಾರಿಸಬೇಕಾದ ಧರ್ಮ. ಮುಂದುವರಿತೇನೆ.
ಸಾರಿದು ದೇಗಿಲ್ಲಿ ಸೂರ್ಯ ನಡಗುದಿಗ, ಸೂರ್ಯ ಅಡಗುದಿಗ.
ಅರುಣಿ ಸಾರಿದುದೇ ಕಿಲ್ಲಿ ಸೂರ್ಯ ನಡಗುದಿಗಯ, ಸೂರ್ಯ ಅಡಗುದಿಗಯ.
ಯಾಕೆ
ಕಾರಗ ತಲೆ ಮೂಲೆ ಸೇರಿ ಕೂಗಿಗೆವನು, ಕಾರಗ ತಲೆ ಮುಲಿ ಸೇರಿ ಕೂಗಿಗೆವನು, ಸಾರಿದೆ ತಿರಳು ನೀನು ಸಾರಿದೆ. ಅರುಣಿನ ದಾರಿ ಸಾರಿದುದೇ ಕಿಲ್ಲಿ ಸೂರ್ಯ ನಡಗುದಿಗಯ.
ಓ ಹೆಣ್ಣೆ, ಹೊತ್ತು ಯಾವುದು ನೋಡು?
ಯಾವುದು?
ಸೂರ್ಯ ಮುಳುಗುವ ಹೊತ್ತು, ಅಂದ್ರೆ ಮುಸ್ಸಂಜೆಯ ಹೊತ್ತು.
ಸತ್ಯ.
ಪ್ರಾಪಂಚಿಕರ ವ್ಯವಹಾರ ಹೇಗೆ?
ಹೇಗೆ?
ಅವರವರವರವರ ಮನೆಯನ್ನು ಸೇರುವ ಹೊತ್ತು, ಪ್ರಾಣಿ ಪಕ್ಷಿಗಳು ಅದರ ಗೂಡನ್ನು ಸೇರುವ ಹೊತ್ತು.
ನಿಜ.
ಆದರೆ ಹೆಣ್ಣೊಬ್ಬಳು ಸುಂದರಿ, ನೀನು ಇನ್ನೂ ಇಲ್ಲಿ ವಿಹರಿಸ್ತಾ ಇದ್ದೀಯಲ್ಲ, ಇದು ನನ್ನ ಆಶ್ಚರ್ಯಕ್ಕೆ ಕಾರಣವಾಯಿತು.
ಓಹೋ,
ಹಾಗಾಗಿ ನಿನ್ನನ್ನು ತಡೆದು ಪ್ರಶ್ನಿಸ್ತಾ ಇದ್ದೇನೆ.
ಏನೋ
ಯಾರು ನೀನೆಲ್ಲ ನೀರೇ ಸಾರಿರುವುದೇಕಿಲ್ಲಿ? ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಏನು ಮಾಡ್ತಾ ಇದ್ದಿ ಹೇಳು ಬೇಗ.
ನಿನ್ನಲ್ಲಿ ಒಂದು
ಊರ ಮೇಲಿನ ಅಧಿಕಾರ ಕೊಟ್ಟವರು ಪೋರ ಪೋರ ನಿರ್ಣಯ ಪೆದರು. ಊರ ಮೇಲಿನ ಅಧಿಕಾರ ಕೊಟ್ಟವರು ಪೋರ ನಿನ್ನಯ ಹೆಸರು.
ಭೂರಿಗೊಬ್ಬಿನ ಮಾತು ತೋರ್ಪಿ ಊಟಾಜಿಗೆ ಭೂರಿ ಗೋರಿ ಮಾತು ತೋರ್ಪಿ ಊಟಾಜಿಗೆ ಯಾರಡ ಊರ ಮೇಲಿನ ಅಧಿಕಾರ ಕೊಟ್ಟವರಾರು ಪೌರಾಣಿಕ ಬೆದರು.
ಈ ಶಾಂಭವಿ ನದಿ ತೀರದಲ್ಲಿ ಸ್ವಇಚ್ಛೆಯಿಂದ ತಿರುಗಾಡುವಂತಹ ಹೊತ್ತಿನಲ್ಲಿ ಬಂದು ನನ್ನನ್ನು ತಡೆದು ನಿಲ್ಲಿಸಿ ಪ್ರಶ್ನೆಯನ್ನು ಮಾಡುತ್ತಾ ಇದ್ದೀಯ.
ಹೌದು.
ಆದರೆ ಮರು ಪ್ರಶ್ನೆಯಲ್ಲಿ ನಿನ್ನಲ್ಲಿ ಕೇಳುತ್ತಾ ಇದ್ದೇನೆ.
ಏನು? ಪ್ರಶ್ನೆಗೆ ಉತ್ತರ ಇಲ್ವಾ?
ಈ ಉತ್ತರ ಇಲ್ಲ.
ಮರು ಪ್ರಶ್ನೆ.
ಮರು ಪ್ರಶ್ನೆ.
ಏನು ಪ್ರಶ್ನೆ?
ನನ್ನನ್ನು ಪ್ರಶ್ನೆ ಮಾಡುವುದಕ್ಕೆ ಈ ಊರಿನ ಅಧಿಕಾರನೇ ಕೊಟ್ಟವರು ಯಾರಯ್ಯ?
ಅಧಿಕಾರ ಇಲ್ಲದಿದ್ರೆ.
ಕ್ಷೇತ್ರ ಪಾಲಕನಗೆ ಕ್ಷೇತ್ರ ಪಾಲಕ.